ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ರೀಡಿಂಗ್ ನೋಡೋದಕ್ಕಿಂತ ಮೊದಲು ಅಂದರೆ ನಾಳೆ ಏನು, ಹಾಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಪರಿವರ್ತನೆ ಸಿಗುತ್ತೆ, ನಿಮ್ಮ ಅನೇಕ ರೀತಿಯ ಪ್ರಶ್ನೆಗಳಿಗೆ ಉತ್ತರ, ಗೊಂದಲಗಳಿಗೆ ಸಮಾಧಾನ, ಅದನ್ನು ತಿಳಿದುಕೊಳ್ಳೋಕ್ಕಿಂತ ಮೊದಲು ಬಾಬಾರವರನ್ನ ಮನದಲ್ಲಿ ನೆನಪು ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಇಷ್ಟ ದೇವರನ್ನು ಕೂಡ ಮನಸ್ಸಲ್ಲಿ ನೆನಪು ಮಾಡಿಕೊಂಡು ನಿಮ್ಮ ಎನರ್ಜಿ ಖಂಡಿತವಾಗಿಯೂ ಆ ಎನರ್ಜಿಗೆ ಕನೆಕ್ಟ್ ಆಗುತ್ತೆ. ಆಗ ನಿಮ್ಮ ಅನೇಕ ರೀತಿಯ ಗೊಂದಲಗಳಿಗೆ, ಮನಸ್ಥಿತಿಗಳಿಗೆ, ಪ್ರಶ್ನೆಗಳಿಗೆ ಉತ್ತರ ಸಿಗ್ತಾ ಹೋಗುತ್ತೆ. ಹಾಗಾದರೆ ಎಂದಿನಂತೆ ಇವತ್ತು ಕೂಡ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ನೀವು ಯಾವಾಗಲಾದರೂ ಈ ರೀಡಿಂಗ್ನ ನೋಡಿದ್ರೆ ನಿಮ್ಮ ಎನರ್ಜಿಗೆ ಈ ಎನರ್ಜಿ ಕನೆಕ್ಟ್ ಆಗುತ್ತೆ. ಹಾಗಾದರೆ ಮೊದಲನೇದಾಗಿ ಇಲ್ಲಿ ನಿಮಗೆ ಯಾವ ರೀತಿಯ ಒಂದು ಅದ್ಭುತವಾದ ಸಂದೇಶ ಕೊಡ್ತಾ ಇದ್ದಾರೆ ಬಾಬಾ ಈ ಸಮಯದಲ್ಲಿ ನೀವು ನಂಬಿದ ದೇವರುಗಳು ಅಂದರೆ, ನಾಳೆ ನಿಮ್ಮ ಜೀವನದಲ್ಲಿ ಬಹುದೊಡ್ಡ ಒಂದು ಅವಕಾಶ ನಿಮಗೆ ಸಿಗುತ್ತೆ. ಹಾಗೆ ನಿಮಗೆ ಕೆಲವರ ಆಶೀರ್ವಾದದ ಫಲ ಕೂಡ ಸಿಗುತ್ತೆ. ಅಂದರೆ ಯಾರೋ ನಿಮಗೆ ಒಳ್ಳೆಯದಾಗಲಿ, ಹಾಗೆ ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದು ಸಿಗಲಿ ಅಂತೇಳಿ ಮನಃಪೂರ್ವಕವಾಗಿ ಆಶೀರ್ವಾದ ಮಾಡಿದರೆ ಅದರ ಫಲ ನಾಳೆಯ ದಿನ ನಿಮಗೆ ಸಿಗುತ್ತೆ. ಹಾಗೆ ಅದರ ಒಂದು ಪುನರಾರಂಭ ಆಗತ್ತೆ, ಏನಾದರೂ ಒಂದು ಸೂಚನೆ ಸಿಗುತ್ತೆ ನೀವು ಅಂದ್ಕೊಂಡಿರುವ ಕೆಲಸದಲ್ಲಿ. ಅದು ನಿಮಗೆ ವಿಶ್ವಾಸ ಮೂಡಿಸೋದ್ರ ಜೊತೆಗೆ ನೀವು ನಾಳೆ ದಿನ ತುಂಬ ಖುಷಿಯಾಗಿರ್ತೀರ. ಹಾಗೆ ನಿಮ್ಮ ಒಂದು ಆತ್ಮ ಹೊಸ ಅವಕಾಶಗಳಿಗೆ ಬಾಗಿಲು ತೆರೆಯುವಂಥ ಒಂದು ದಿನ ನಾಳೆ ಆಗಿದೆ. ಹಾಗಾಗಿ ನಿಮ್ಮ ಹೃದಯ ಶುದ್ಧವಾದ ಒಂದು ನಂಬಿಕೆಯನ್ನು ಹೊಂದಿದೆ. ಆ ನಂಬಿಕೆ ದೃಢವಾಗಿರಬೇಕು. ಹಾಗೆ ನಿಮ್ಮ ಕನಸು ನನಸು ಮಾಡಿಕೊಳ್ಳುವ ದಾರಿ ನೀವು ನಂಬಿದ ಒಂದು ದೈವಶಕ್ತಿಗಳು ಹಾಗೆ ಗುರುವು ನಿಮಗೆ ಇಲ್ಲಿ ತೋರಿಸ್ತಾರೆ ಅನ್ನೋ ರೀತಿಲಿ ಕೂಡ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಒಟ್ಟಾರೆಯಾಗಿ ನಾಳೆ ಎನರ್ಜಿ ಹೈ ಎನರ್ಜಿಯನ್ನು ಅಂದರೆ ಸಕಾರಾತ್ಮಕ ಊರ್ಜೆಗಳನ್ನು ಹೆಚ್ಚಿನ ಮಟ್ಟದಲ್ಲಿ ನಿಮಗೆ ಕೊಡುತ್ತೆ. ಹಾಗಾಗಿ ನಾಳೆಯ ದಿನ ನಿಮ್ಮದು ಬೆಳಗ್ಗೆ ಬೇಗನೆ ಪ್ರಾರಂಭ ಆಗಬೇಕು. ಅಂದರೆ ಒಂದು ಪ್ರಾತಃ ಕಾಲದಲ್ಲಿ ಬೇಗನೆ, ಆದಷ್ಟು ಬೇಗನೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾಳೆ ಎದ್ದು ನೀವೊಂದು ಪೂಜೆ ಮಾಡೋದ್ರಿಂದ, ಹಾಗೆ ಭಗವಂತನಲ್ಲಿ ಒಂದು ಪ್ರಾರ್ಥನೆ ಮ್ಯಾನಿಫೆಸ್ಟ್ ಮಾಡೋದ್ರಿಂದ ನಿಮ್ಮ ಇಚ್ಛೆಗಳು ಕೈಗೂಡುತ್ತವೆ. ಅಂದರೆ ಒಂದು ಪರಿವರ್ತನೆಗಾಗಿ ಒಂದು ಒಳ್ಳೆಯ ದಿನ ಬೇಕು ಅಂತೇಳಿ ಏನು ಕಾಯ್ತಾ ಇದ್ರಲ್ಲ, ಆ ದಿನ ನಾಳೆ ಆಗಿದೆ. ಹಾಗಾಗಿ ನಾಳೆ ನೀವು ನಿರಾತಂಕವಾಗಿ ನೀವು ಅಂದ್ಕೊಂಡಿರುವ ವಿಚಾರವನ್ನು ಮಾಡಿ, ಅಂದರೆ ಯಾವುದರಲ್ಲಿ ಮುಂದುವರಿಬೇಕು ಅಂತಿದ್ದೀರೋ ಆ ವಿಚಾರದಲ್ಲಿ ತೀರ್ಮಾನವನ್ನು ತಗೊಳ್ಳಿ, ಗುರುವಿನಲ್ಲಿ ಸಮರ್ಪಣೆ ಮಾಡಿ ಆ ವಿಚಾರವನ್ನು, ನಂತರ ಆ ವಿಚಾರದಲ್ಲಿ ಮುಂದುವರಿರಿ. ಹಾಗಾಗಿ ಆ ದಿನ ಬೇಗನೆ ಶುರುವಾಗಬೇಕಲ್ಲ, ಹಾಗಾಗಿ ಬೆಳಗ್ಗೆ ನೀವು ಸ್ವಲ್ಪ ಬೇಗ ಏಳಬೇಕು. ಆ ಉದ್ದೇಶ ಕೂಡ ಇದೆ ನಿಮಗೆ, ಮನಸ್ಸಲ್ಲಿ ಈಗಾಗಲೇ ಅಂದ್ಕೊಂಡಿದ್ದೀರಾ ನಾಳೆ ನಾನು ಬೇಗ ಎದ್ದೇಳೋಣ ಅನ್ನೋ ರೀತಿಲಿ ನೀವು ಅಂದ್ಕೊಂಡಿದ್ದೀರಾ. ಎಲ್ಲ ರೀತಿಲೂ ಒಂದು ಹೊಸ ಪ್ರಾರಂಭ ಮಾಡೋಣ, ಕೆಲವನ್ನ ಬಿಟ್ಬಿಡೋಣ ಅನ್ನೋ ರೀತಿಲಿ ಏನು ಅಂದ್ಕೊಂಡಿದ್ದೀರಲ್ಲ, ಅದರಲ್ಲಿ ನೀವು ಅದನ್ನು ಕಾರ್ಯರೂಪಕ್ಕೆ ತರಬೇಕು. ಸ್ವಲ್ಪ ಸೋಮಾರಿತನ ಆಗಿರ್ಬೋದು, ಆಲಸ್ಯ ಆಗಿರ್ಬೋದು, ಏನು ಬಿಡು ಇಷ್ಟೇ ಅನ್ನೋ ರೀತಿಲಿ ಇಲ್ಲ, ಇವತ್ತಿನ ಒಂದು ಮನಸ್ಥಿತಿ ನಾಳೆಯ ಮೇಲೆ ಪರಿಣಾಮ ಬೀರಬಾರ್ದು. ಆ ರೀತಿ ಎಚ್ಚರಿಕೆಯನ್ನು ವಹಿಸಿ ಖಂಡಿತ ನಿಮಗೆ ಅದ್ಭುತವಾದ ಅವಕಾಶಗಳು ಸಿಗುವ ಸಮಯದಲ್ಲಿ ಕಣ್ಮುಚ್ಚಿ ಕೂತ್ಕೊಂಡ್ರು ಅನ್ನೋ ಹಾಗೆ ಆಗಬಾರ್ದು ಅನ್ನೋ ರೀತಿಲಿ ಇಲ್ಲಿ ನಿಮಗಾಗಿ ಒಂದು ವಿಚಾರ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ಈ ಸಮಯದಲ್ಲಿ ಸರಿಯಾದ ದಾರಿಯಲ್ಲೇ ನೀವಿದ್ದೀರಾ, ಆದರೆ ಹೊಸ ಪ್ರಾರಂಭ, ಒಂದು ಶಕ್ತಿಯ ಪರಿವರ್ತನೆ, ಹಾಗೆ ಮತ್ತು ಆಶೀರ್ವಾದದ ಸಮಯ ಇದಾಗಿದೆ ನಿಮ್ಮದು. ಹಾಗಾಗಿ ನಿಮ್ಮ ಚಿಂತನೆಗಳು ಮತ್ತು ಭಾವನೆಗಳು ಈಗ ಗುರುವಿನ ಮತ್ತು ಬ್ರಹ್ಮಾಂಡದ ಸ್ಪಂದನೆಗೆ ಒಳಗಾಗುವಂಥ ಸಂದರ್ಭ ಬಂದಿದೆ. ಹಾಗಾಗಿ ನಾಳೆ ಕೂಡ ಒಂದು ವಿಶೇಷವಾದ ದಿನ ಆಗಿರೋದ್ರಿಂದ ನಿಮ್ಮ ಒಂದು ಏನು ಮ್ಯಾನಿಫೆಸ್ಟ್ ಇರುತ್ತಲ್ಲ ಅದನ್ನು ಕೈಗೂಡಿಸ್ಕೊಳ್ಳೋಕೆ ಇದೊಂದು ವಿಶೇಷವಾದ ದಿನವಾಗಿರುತ್ತೆ. ಇದ್ರ ಬಗ್ಗೆ ಈಗಾಗಲೇ ನೀವು ಆಲೋಚನೆ ಕೂಡ ಮಾಡಿದ್ದೀರಾ, ಕೆಲವು ಸಂದೇಶಗಳ ಮೂಲಕ ನಿಮಗೆ ಇದು ಕನೆಕ್ಟ್ ಕೂಡ ಆಗಿದೆ ಎನರ್ಜಿ, ಹಾಗೆ ಇಲ್ಲೂ ಕೂಡ ಕನೆಕ್ಟ್ ಆಗ್ತಾ ಇದೆ. ಅಂದರೆ ಇದರಲ್ಲಿ ನೀವು ಮುಂದುವರೆದ್ರೆ ಖಂಡಿತವಾಗಿ ಫಲಿತಾಂಶ ನಿಮಗೆ ಸಿಕ್ಕೇ ಸಿಗುತ್ತೆ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಪ್ರಾಮಾಣಿಕ ಪ್ರಯತ್ನ ಪಟ್ಟು ಇಷ್ಟು ದಿನ ಏನು ಒಂದು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರಲ್ಲ, ಆ ಆಸೆಗಳು ಆ ಕನಸುಗಳು ವಾಸ್ತವವಾಗಲು ಸಿದ್ಧವಾಗಿವೆ. ನಿಮ್ಮ ಗುರು ಹಾಗೆ ದೇವತೆಗಳು ನಿಮ್ಮೊಂದಿಗೆ ಇದ್ದಾರೆ. ನಿಮ್ಮ ವ್ಯಕ್ತಿತ್ವ ಯಾವ ರೀತಿ ಇದೆ ಅಂದರೆ ಒಂದು ನಾಯಕತ್ವದ ವ್ಯಕ್ತಿತ್ವವಾಗಿದೆ. ಹಾಗಾಗಿ ಬೇರೆಯವರ ಮಾತಿಗಿಂತ ನಿಮ್ಮ ಅಂತರ್ಮನದ ಮಾತನ್ನು ನೀವು ಕೇಳ್ತೀರಾ. ಅಂದರೆ ಸರಿಯಾದ ನಿರ್ಧಾರಗಳನ್ನು ತಗೊಳ್ಳೋಕ್ಕೆ ನೀವು ಬಹಳ ಇಷ್ಟಪಡ್ತೀರಾ. ಬೇರೆಯವರ ಮಾತನ್ನು ಕೇಳೋದಿಲ್ಲ ಅಂತಲ್ಲ, ತಿರಸ್ಕಾರ ಮಾಡ್ತಾ ಇಲ್ಲ, ನಮ್ರತೆಯಿಂದ ಅವ್ರು ಹೇಳೋದನ್ನು ಕೇಳ್ತೀರಾ. ಅದರಲ್ಲಿ ಏನು ತಗೊಳ್ಬೇಕು ಅಂತೇಳಿ ಅದರಲ್ಲಿ ನೀವು ತೀರ್ಮಾನ ಮಾಡ್ತೀರಾ. ಹಾಗೆ ಕೆಲವೊಂದನ್ನು ಆಯ್ಕೆ ಮಾಡ್ಕೊಳ್ತೀರಾ. ಆದರೆ ನಿಮ್ಮೊಳಗಿನಿಂದ ಯಾವ ಧ್ವನಿ ಬರುತ್ತಲ್ಲ ಅದರ ಮಾತಿನ ಮೇಲೆಯೇ ನೀವು ನಿರ್ಧಾರವನ್ನು ತಗೊಂಡು ಮುಂದೆ ಹೋಗ್ತೀರಾ. ಇದರಿಂದ ನಿಮ್ಮ ಜೀವನದಲ್ಲಿ ನೀವು ಸರಿಯಾದದನ್ನೇ ಪಡ್ಕೊಳ್ತೀರಾ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಅಂದರೆ ಯಾರಿಗೂ ಕೂಡ ನನ್ನಿಂದ ಅನ್ಯಾಯ ಆಗಬಾರ್ದು, ಹಾಗೆ ನಾನು ತೆಗೆದುಕೊಳ್ಳುವ ನಿರ್ಧಾರದಿಂದ ಯಾರಿಗೂ ನೋವು ಕೂಡ ಆಗಬಾರ್ದು. ಎಲ್ಲ ರೀತಿಲೂ ಅಂದರೆ ನೀವು ಎಲ್ಲಿಗೋ ಹೊರಟಿದ್ದೀರಾ, ಒಂದು ನಾಯಕತ್ವವನ್ನು ಅಲ್ಲಿ ನಿಭಾಯಿಸ್ತಾ ಇದ್ದೀರಾ ಅಂದರೆ ಅಲ್ಲಿ ಯಾರಿಗೂ ಕೂಡ ಏನೂ ತೊಂದರೆ ಆಗಬಾರ್ದು ಅನ್ನುವ ವಿಚಾರವನ್ನು ಗಮನದಲ್ಲಿಟ್ಕೊಂಡು ಅಲ್ಲಿಯ ಪರಿಸ್ಥಿತಿಗಳನ್ನು ಸಂಭಾಳಿಸ್ತೀರಾ. ಹಾಗೆ ಅಲ್ಲಿಯ ಒಂದು ಜನರನ್ನು ಆಕರ್ಷಣೆ ಮಾಡ್ತೀರಾ. ಅಂತಹ ವ್ಯಕ್ತಿತ್ವ ನಿಮ್ಮದಾಗಿದೆ. ಕೆಲವರ ಎನರ್ಜಿ ಪ್ರಕಾರ ಈಗ ನಿಮ್ಮ ಮನಸ್ಸಿನಲ್ಲಿ ಈ ಒಂದು ವಿಚಾರ ಅಂದರೆ ನನಗೆ ಅದು ಸಿಕ್ಕರೆ, ಇಲ್ಲ ಅದು ನನಗೆ ನಡೆದರೆ, ಅಂದರೆ ನಿಮ್ಮ ಜೀವನದಲ್ಲಿ ನೀವು ಏನು ಬಯಸ್ತಾ ಇದ್ದೀರಲ್ಲ ಅದು ಬೇಗನೆ ಆಗಿಬಿಟ್ರೆ ನನ್ನ ಅರ್ಧದಷ್ಟು ಸಮಸ್ಯೆ ಅಂದರೆ ಮುಕ್ಕಾಲು ಭಾಗದಷ್ಟು ನನ್ನ ಜೀವನದಲ್ಲಿರುವ ಸಮಸ್ಯೆಗಳು ಮುಗ್ದು ಹೋಗ್ತವೆ, ಬಗೆಹರಿತವೆ ಅನ್ನುವ ವಿಚಾರ ನಿಮ್ಮ ಮನಸ್ಸಲ್ಲಿದೆ. ಹಾಗಾದರೆ ನೀವು ಬಯಸಿದ್ದು ನಿಮಗೆ ಸಿಗತ್ತೆ, ಇಲ್ಲ ಅಂತಲ್ಲ. ಅದಕ್ಕಿಂತ ಮೊದಲು ನಿಮ್ಮ ಮನಸ್ಸಿನಲ್ಲಿರುವ ಇಲ್ಲ ನಿಮ್ಮ ಜೀವನದಲ್ಲಿ ಒಂದು ಹಳೆಯ ವಿಚಾರಗಳನ್ನು ಏನು ಹಿಡಿದಿಟ್ಕೊಂಡಿದ್ದೀರಲ್ಲ, ಅದು ನೋವು ತುಂಬಿದ್ದಾಗಿರ್ಬೋದು, ಇಲ್ಲ ಯಾರೋ ಅವಮಾನ ಮಾಡಿದರೆ, ಇಲ್ಲ ನಿಮ್ಮ ಮೇಲೆ ದ್ವೇಷ ಸಾಧಿಸಿದ್ರು, ಆ ಎಲ್ಲ ವಿಚಾರಗಳಲ್ಲಿ ಒಂದು ಕ್ಷಮೆಯನ್ನು ಕೊಟ್ಟಿಲ್ಲ. ಹಾಗೆ ಕೆಲವೊಂದು ವಿಚಾರವನ್ನು ಹಿಡಿದಿಟ್ಕೊಂಡ್ಬಿಟ್ಟಿದ್ದೀರಾ, ನನಗೆ ಹಾಗಂದರು ಹೀಗಂದರು, ಅದಕ್ಕೇನಾದರೂ ಯಾವುದಾದ್ರೂ ರೀತಿಯಲ್ಲಿ ಉತ್ತರ ಕೊಡಬೇಕು ಅಂತೇಳಿ ಆ ವಿಚಾರಗಳನ್ನು ನೀವು ಬಿಡಬೇಕು. ಆ ನೆಗೆಟಿವಿಟಿಯನ್ನು ನೀವು ನಿಮ್ಮ ಮನದಿಂದ, ಮನಸ್ಸಿನಿಂದ, ಒಳಗಿನಿಂದ ಹೊರಗೆ ಹಾಕಲೇಬೇಕು. ಅಂದರೆ ಮನಸ್ಸಿನೊಳಗೆ ಇಂಥ ಒಂದು ದ್ವೇಷ, ಅಸೂಯೆ, ಇಲ್ಲ ಯಾವುದೋ ರೀತಿಯ ಒಂದು ನಕಾರಾತ್ಮಕತೆ, ಇಲ್ಲ ಯಾರೋ ಮೋಸ ಮಾಡಿದ ವಿಚಾರ ಆಗಿರ್ಬೋದು, ಸಿಕ್ಕ ನೋವಿನ ವಿಚಾರ ಆಗಿರ್ಬೋದು, ಹೀಗೆ ಯಾಕಾಯ್ತು ನನ್ನ ಜೀವನ ಅನ್ನೋ ಒಂದು ವ್ಯರ್ಥ ವಿಚಾರವನ್ನು ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ. ಇಂತಹ ಕಸಗಳನ್ನು ನೀವು ಹೊರಗೆ ಹಾಕ್ದಾಗಲೇ ಅಲ್ಲಿ ನೀವು ಬಯಸಿದ ಒಂದು ಒಳ್ಳೆಯದು ತುಂಬಲಿಕ್ಕೆ ಸಾಧ್ಯ. ಈಗ ಅದು ಕಸದಿಂದ ತುಂಬ್ಕೊಂಡ್ಬಿಟ್ಟಿದೆ, ಹಾಗಾಗಿ ಅಲ್ಲಿ ಹೊಸದನ್ನು ನೀವು ತುಂಬಿಸ್ತೀವಿ ಅಂದರೆ ಆಗ್ತಾಯಿಲ್ಲ. ಹಾಗಾಗಿ ನೀವು ಅಂದ್ಕೊಂಡಿರುವ ವಿಚಾರದಲ್ಲಿ ಕೆಲವೊಂದು ಸರಿ ಅಡೆತಡೆ ಉಂಟಾಗ್ತಾ ಇದೆ. ಪ್ರಾಮಾಣಿಕ ಪ್ರಯತ್ನ ಪಟ್ಟರೂ ಕೂಡ ನಿಮಗೆ ಅಲ್ಲಿ ಏನೋ ಒಂದು ಪಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನಿಮಗೆ ನಿಮ್ಮಲ್ಲಿರುವ ಒಂದು ನೆಗೆಟಿವಿಟಿಯನ್ನು ದೂರ ಮಾಡ್ಕೊಳ್ಳೋಕ್ಕೆ, ಹೊರಗೆ ಹಾಕಲಿಕ್ಕೆ ನಾಳೆ ಅದ್ಭುತವಾದ ದಿನವಾಗಿದೆ. ಹಾಗಾಗಿ ಆ ದಿನ ನಿಮ್ಮ ಮನಸ್ಸಲ್ಲೇ ನಿಮಗೆ ಒಂದು ಸಂಕಲ್ಪ ಮಾಡುವ ಶಕ್ತಿ ಇದೆ ಅಂದರೆ ನೀವು ಏನೆಲ್ಲ ಒಂದು ವಿಚಾರಗಳನ್ನು ಹಿಡಿದಿಟ್ಕೊಂಡಿದ್ದೀರಲ್ಲ ಆ ವಿಚಾರಗಳನ್ನು ಮನಸ್ಸಲ್ಲಿ ನೆನೆದು ಅದನ್ನು ಹೊರಗೆ ಹಾಕ್ಬೋದು. ಅದು ಆಗೋದಿಲ್ಲ ಅಂತ ಹೇಳಿ ಆದರೆ ಅಂದರೆ ಕೆಲವೊಂದು ಸಾರಿ ಎಲ್ಲವನ್ನು ನೆನಪು ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಅಷ್ಟು ಕೂಲಂಕುಷವಾಗಿ ಅವುಗಳನ್ನು ಹೊರಗೆ ಹಾಕಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥ ಸಂದರ್ಭದಲ್ಲಿ ನಿಮ್ಮ ಮನಸ್ಸಲ್ಲಿ ನೀವು ಏನನ್ನು ಇಟ್ಕೊಂಡಿದ್ದೀರಾ, ಯಾವುದನ್ನು ಬಿಡಬೇಕು ಅಂತಿದ್ದೀರಾ, ಯಾವುದನ್ನು ಹೊರಗೆ ಹಾಕಬೇಕು ಅಂತ ಇದ್ದೀರಾ, ಯಾವ ವಿಚಾರಗಳು ನಿಮಗೆ ನೋವು ಕೊಡ್ತಾ ಇದ್ದಾವೋ, ನರಳಾಟದ ಫೀಲ್ ಮಾಡಿಸ್ತಾ ಇದ್ದಾವೋ ಅವೆಲ್ಲವನ್ನು ಒಂದು ಕಡೆ ಬರೆದು ಬಿಡಿ. ಬರೆದುಬಿಟ್ಟು ನಾಳೆ ಬೆಳಗ್ಗೆ ಎದ್ದ ತಕ್ಷಣ ಮೊದಲನೇ ಕೆಲಸ, ನನ್ನಲ್ಲಿರುವ ಇಂಥ ಎಲ್ಲ ಒಂದು ನೋವುಗಳೇ ಮುಕ್ತಿ ಹೊಂದಿದ್ವು ಅಂದರೆ ಅವುಗಳನ್ನೆಲ್ಲ ನಾನೇ ದೂರ ಮಾಡಿಬಿಟ್ಟಿದ್ದೀನಿ, ಅವೆಲ್ಲ ನನ್ನಿಂದ ದೂರ ಹೋದವು, ಇವತ್ತಿಗೆ ಆ ಎಲ್ಲದರಿಂದ ನನಗೆ ಪರಿಹಾರ ಸಿಗತ್ತೆ, ಇನ್ನು ಮುಂದೆ ನನ್ನ ಜೀವನ ಚೆನ್ನಾಗಿರುತ್ತೆ ಅನ್ನೋ ರೀತಿಲಿ ಆ ಚೀಟಿಯನ್ನು ಬರೆದಿಟ್ಟಿರೋ ಚೀಟಿನ ಬೆಳಗ್ಗೆ ಎದ್ದ ತಕ್ಷಣ ಸುಟ್ಬಿಟ್ಟು ನಿಮ್ಮ ದಿನದ ಒಂದು ಹೊಸ ಆರಂಭವನ್ನು ಮಾಡಿ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಅಂದರೆ ಗುರು ಇಲ್ಲಿ ನಿಮಗೆ ಈ ಸಮಯದಲ್ಲಿ ಒಂದು ನಿಮಗೆ ಬೇಕಾದ ಒಂದು ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ಹಾಗೆ ಇವಿಷ್ಟೇ ಅಲ್ಲ, ನೀವೊಂದು ಹೊಸದನ್ನು ಪಡ್ಕೊಳ್ಬೇಕು, ಇಲ್ಲ ನಿಮ್ಮ ಜೀವನದಲ್ಲಿ ನೀವೇನು ಕನಸು ಕಂಡಿದ್ದೀರಲ್ಲ ಆ ಕನಸನ್ನು ನನಸು ಮಾಡ್ಕೊಳ್ಬೇಕು, ನಿಮ್ಮ ಪ್ರೀತಿಯನ್ನು ನೀವು ಹೊಂದಬೇಕು, ಹಾಗೆ ನಿಮ್ಮ ಒಂದು ಕುಟುಂಬವನ್ನು ಸರಿಪಡಿಸ್ಕೊಳ್ಬೇಕು, ವೈಯಕ್ತಿಕ ವಿಚಾರದಲ್ಲಿ ಒಂದು ಏನು ಸಮಸ್ಯೆಗಳು ಉಂಟಾಗಿದಾವಲ್ಲ ಅವುಗಳಲ್ಲಿ ನೀವು ಪರಿವರ್ತನೆಯನ್ನು ಕಂಡುಕೊಳ್ಬೇಕು. ಅಂದರೆ ಇಲ್ಲಿ ನೀವು ಆ ನೆಗೆಟಿವ್ ವಿಚಾರಗಳನ್ನು ಹೊರಗೆ ಹಾಕೋದು ಹೌದು, ಅದ್ರ ಜೊತೆಗೆ ಅದಾಗತ್ತಾ, ಅದು ನಡೆಯತ್ತಾ, ಅದು ನಂಗೆ ಸಿಗತ್ತಾ, ಮತ್ತೆ ನಮ್ಮ ಜೀವನ ಮೊದಲಿನಂತ ಆಗತ್ತಾ, ಎಷ್ಟೆಲ್ಲ ರೀತಿಲಿ ಒಂದು ನಂಬಿಕೆ ಇಟ್ಟು ಕೆಲಸ ಮಾಡಿದ್ದೀನಿ, ಅದರಲ್ಲಿ ಖಂಡಿತ ಫಲ ಸಿಗತ್ತಾ, ನಾನು ಎಕ್ಸಾಮ್ ಚೆನ್ನಾಗಿ ಬರೆದಿದ್ದೀನಿ, ನಿಜವಾಗ್ಲೂ ನಾನು ಬಯಸಿದ ಅಂಕ ಸಿಗತ್ತಾ, ನಾನು ಪಾಸ್ ಆಗ್ತೀನಾ ಅನ್ನುವ ರೀತಿಲಿ ಏನೊಂದು ಸಂಶಯ ಪಡ್ತಾ ಇದ್ದೀರಲ್ಲ, ಅಂದರೆ ನೀವು ಏನೊಂದು ಬಿತ್ತನೆ ಮಾಡಿದಿರಲ್ಲ ಬೀಜ, ಪ್ರಾರ್ಥನೆಯ ಮೂಲಕ, ಸಂಕಲ್ಪದ ಮೂಲಕ, ಪೂಜೆಯ ಮೂಲಕ, ಯಾವುದೇ ರೀತಿಯ ಒಂದು ಮ್ಯಾನಿಫೆಸ್ಟ್ ಮೂಲಕ ಆಗಿರ್ಬೋದು, ಇವೆಲ್ಲದೂ ನನಗೆ ಸಿಗಬೇಕು ಅನ್ನೋ ಆಸೆ ನಿಮಗಿದೆ. ಆದರೆ ಅನುಮಾನದ ಒಂದು ಸಂದೇಹದ ಬೀಜವನ್ನು ಬಿತ್ತಿದ್ದೀರಾ. ಹಾಗಾಗಿ ಅಲ್ಲಿ ನಿಮ್ಗೆ ಅದು ಸಿಗೋಕ್ಕೆ ಇದೇ ಅಡೆತಡೆ ಉಂಟಾಗಿದೆ ಅನ್ನೋ ರೀತಿಲಿ ಅಂದರೆ ಬರ್ತಾ ಇದೆ. ಅಂದರೆ ಇಂತಹ ಸಮಯದಲ್ಲಿ ಯಾರೋ ಬಂದು ಹೌದೌದು ನೀನು ಅಂದ್ಕೊಂಡಾಗೆ ಅದು ನಿಂಗೆ ಸಿಗಲ್ಲ ಬಿಡು, ನಿನ್ನಿಂದ ಅದು ಆಗೋದಿಲ್ಲ ಬಿಡು ಅನ್ನೋ ರೀತಿಲಿ ಹೇಳಿದಾಗ ನಿಮ್ಮಲ್ಲೂ ಅರ್ಧದಷ್ಟು ನಕಾರಾತ್ಮಕತೆ ಇರುತ್ತೆ. ಅದ್ರ ಜೊತೆಗೆ ಅವ್ರು ಹೇಳಿದ ಮಾತುಗಳಿಗೂ ನೀವು ಪ್ರತಿಸ್ಪಂದಿಸ್ತೀರ. ಹಾಗಾಗಿ ಅವು ಪೂರ್ಣವಾಗಿ ಆ ವಿಚಾರಗಳು ನಿಮ್ಮಿಂದ ದೂರವಾಗೇ ಬಿಡ್ತವೆ. ಅಂದರೆ ಭಾಗ್ಯದಲ್ಲಿದೆ ಅದನ್ನು ಪಡ್ಕೊಳ್ಬೇಕು ಅಂತ, ಆದರೂ ಕೂಡ ನೀವು ಅನುಸರಿಸುವ ದಾರಿಯಲ್ಲಿ ನೀವೇ ನಿಮ್ಮಿಂದ ಕೆಲವೊಂದು ಸಾರಿ ಅಡೆತಡೆಗಳನ್ನು ಉಂಟು ಮಾಡ್ತಾ ಇದ್ದೀರಾ. ಹಾಗಾಗಿ ಇಂತಹ ಒಂದು ವಿಚಾರಗಳನ್ನು ಕೂಡ ನಿಮ್ಮ ಮನಸ್ಸಿನಿಂದ ನೀವು ನಾಳೆ ತೆಗೆದು ಬಿಡಬೇಕು. ತೆಗೆದು ನೀವು ಹೊಸ ದಿನದ ಪ್ರಾರಂಭವನ್ನು ಮಾಡಬೇಕು. ಹಾಗೆ ದೇವರಿಗೆ ಒಂದು ಪ್ರಾರ್ಥನೆಯನ್ನು ಮಾಡೋದ್ರ ಮೂಲಕ, ವಿಶ್ವಕ್ಕೆ ಒಂದು ಕೃತಜ್ಞತೆಯನ್ನು ಸಲ್ಲಿಸುವುದರ ಮೂಲಕ, ಅಂದರೆ ಏನೆಲ್ಲ ನಿಮಗೆ ಸಿಕ್ಕಿದೆಯಲ್ಲ, ಒಂದು ಗಾಳಿ, ಬೆಳಕು, ನಡೆದಾಡಲಿಕ್ಕೆ ಕಾಲು, ಕೈ, ಬುದ್ಧಿ, ಯೋಚನೆ ಮಾಡಲಿಕ್ಕೆ, ಓದಲಿಕ್ಕೆ ಕಣ್ಣುಗಳು, ಈ ರೀತಿ ನಿಮ್ಗೆ ಏನೆಲ್ಲ ಒಂದು ಒಳ್ಳೇದು ಸಿಕ್ಕಿದೆಯಲ್ಲ, ಕೆಟ್ಟದು ಸಿಕ್ಕಿರ್ಬೋದು, ನೋವು ಸಿಕ್ಕಿರ್ಬೋದು, ನಿಂದನೆ ಸಿಕ್ಕಿರ್ಬೋದು, ಆದರೆ ಅದರಿಂದ ಒಂದು ಪಾಠ ಅಂತೂ ಕಲ್ತಿದ್ದೀರಲ್ವ, ಜೀವನದಲ್ಲಿ ಮುಂದೆ ಹೋಗಲಿಕ್ಕೆ ಅವು ಒಂದು ರೀತಿಲಿ ಪ್ರೇರಣೆ ಕೊಟ್ಟಿದ್ದಾವಲ್ವ. ಹಾಗಾಗಿ ಎಲ್ಲದೂ ಒಳ್ಳೆಯದೇ. ಇಲ್ಲಿ ಏನೆಲ್ಲ ಸಿಕ್ಕಿದೆಯೋ ಅದು ಒಳ್ಳೆಯದೇ, ಮುಂದೆ ಏನೆಲ್ಲ ಸಿಗುತ್ತೋ ಅದು ಒಳ್ಳೆಯದೇ. ಹಾಗೆ ನೀವು ಈ ರೀತಿ ಒಂದು ವಿಚಾರವನ್ನು ಮನಸ್ಸಲ್ಲಿ ಮೂಡಿಸ್ಕೊಂಡು ನೀವು ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ನಂತರ ನಿಮ್ಮ ದಿನದ ಒಂದು ಆರಂಭವನ್ನು ಮಾಡ್ತಿರಲ್ಲ, ಎಲ್ಲರೊಂದಿಗೂ ನೀವು ಬೆಳಗ್ಗೆ ಖುಷಿ ಖುಷಿಯಾಗಿ ನಗ್ನಗ್ತಾ ಮಾತಾಡಬೇಕು. ಎಲ್ಲರ ಹತ್ರನೂ ಅವರು ಯಾವ ರೀತಿಯೇ ಇರಲಿ ಎಲ್ಲರಿಗೂ ಒಂದು ಒಳ್ಳೆಯ ರೀತಿಲಿ ಮಾತಾಡಿಸಿ, ನಗು ಮುಖದೊಂದಿಗೆ ಸ್ವಾಗತಿಸಿ, ಹಾಗೆ ನಿಮ್ಮ ದಿನವನ್ನು ಪ್ರಾರಂಭಿಸಿ.
ಏನಿರುತ್ತಲ್ಲ ಮನೆ ಕೆಲಸ ಅದೆಲ್ಲ ಮುಗಿಸ್ಕೊಳ್ಳಿ, ದೇವರಿಗೊಂದು ಪ್ರಾರ್ಥನೆಯನ್ನು ಮಾಡಿ. ಹಾಗೆ ನಾಳೆ ನೀವು ಬೆಳಗ್ಗೆ ಆದರೂ ಆಯಿತು, ರಾತ್ರಿ ಮಲ್ಕೋಬೇಕಾದ್ರೂ ಆಯಿತು, ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕಾಯಿತು ಆಯಿತು, ಇಲ್ಲಾಂದರೆ ಯಾವಾಗ ಸಮಯ ಸಿಗುತ್ತೆ ಆವಾಗಾದರೂ ಆಯಿತು, ನಿಮ್ಮ ಇಚ್ಛೆಗಳು ಏನೆಲ್ಲ ಒಂದು ಗೋಲನ್ನು ಪೂರ್ಣ ಮಾಡ್ಕೊಳ್ಬೇಕು ಅಂತ ಇದ್ರಿ ಈ ವರ್ಷದಲ್ಲಿ, ಅದಾಗಿಲ್ಲ, ಇಲ್ಲ ಅರ್ಧದಲ್ಲಿ ನಿಂತಿದೆ, ಪೂರ್ಣ ಆಗಬೇಕು, ಎರಡು ತಿಂಗಳಲ್ಲೇ ಆಗಬೇಕು, ಇಲ್ಲ ಅಂದರೆ ಮುಂದಿನ ವರ್ಷದಲ್ಲಾದರೂ ಪರವಾಗಿಲ್ಲ ಅನ್ನೋದಾದರೂ ಪರವಾಗಿಲ್ಲ, ನಿಮ್ಮ ಒಂದು ಯಾವ ರೀತಿ ಮ್ಯಾನಿಫೆಸ್ಟ್ ಇರುತ್ತೋ ಅದನ್ನು ಬರೆದು ಬಿಡಿ. ಬರೆದು ಖಂಡಿತ ಅದು ಅನುಭವದ ಮೂಲಕ ಬರೀಬೇಕು. ಅಂದರೆ ಅನುಭವಿಸುವ ರೀತಿಯಲ್ಲಿ, ಅಂದರೆ ನನಗದು ಸಿಗತ್ತೆ, ಸಿಕ್ಕಿದೆ, ಬಾಬಾ ನನಗೆ ಅಂಥ ಜೀವನವನ್ನು ಕೊಟ್ಟಿದ್ದಾರೆ, ನನಗೆ ನನ್ನ ಮಕ್ಕಳಲ್ಲಿ ಪರಿವರ್ತನೆಯನ್ನು ಕೊಟ್ಟಿದ್ದಾರೆ ಅನ್ನೋ ರೀತಿಲಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀರಾ. ಆ ಅನುಭವಕ್ಕೆ ನೀವು ಒಳಗಾಗಿದ್ದೀರಾ, ಆ ಸಂತೋಷ ನಿಮಗೆ ಸಿಕ್ಕಿದೆ ಅನ್ನೋ ರೀತಿಲಿ ಫೀಲ್ ಮಾಡಿಕೊಂಡು ಒಂದು ಚೀಟಿಯಲ್ಲಿ ಬರೀರಿ. ಖಂಡಿತವಾಗಿಯೂ ಬರೀಲಿಕ್ಕಾಗಲಿಲ್ಲ ಅಂದರೆ ಮನಸ್ಸಲ್ಲಿ ಸ್ಮರಣೆಯೊಂದಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ, ನನಗದೆಲ್ಲ ಸಿಕ್ಕಿದೆ, ಖಂಡಿತ ನಾನು ಅಂದ್ಕೊಂಡಿದ್ದು ನಡೆಯುತ್ತೆ, ನಡೆದಿದೆ ಅನ್ನೋ ರೀತಿಲಿ ಫೀಲ್ ಮಾಡ್ಕೊಳ್ಳಿ. ಹಾಗೆ ಬರೆದಾದರೆ ಆ ಬರೆದಿರೋ ಚೀಟಿಯನ್ನು ಏನು ಮಾಡಬೇಕು ಅಂದರೆ ಬಾಬಾರವರ ಅಂದರೆ ನೀವು ನಂಬಿದ ದೇವರುಗಳ ಪಾದಗಳಲ್ಲಿ ಇಟ್ಟು ನಮಸ್ಕಾರ ಮಾಡಿಕೊಂಡು ಈ ಎಲ್ಲ ಒಂದು ಇಚ್ಛೆಗಳನ್ನು ಪೂರ್ಣ ಮಾಡಿಕೊಟ್ಟದ್ದಕ್ಕೆ ಧನ್ಯವಾದಗಳು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಂತರ ಮಾರನೇ ದಿನ ನೀವು ಆ ಚೀಟಿಯನ್ನು ಕೂಡ ಸುಟ್ಬಿಡಿ, ಅದರ ಗಾಳಿಗೆ ಆ ಬೂದಿಯನ್ನು ಊದ್ಬಿಡಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ. ಅಂದರೆ ನಾಳೆ ಒಂದು ಅದ್ಭುತವಾದ ದಿನ ಆಗಿರೋದ್ರಿಂದ ಆ ಎನರ್ಜಿ ಈ ಎನರ್ಜಿಗೆ ಕನೆಕ್ಟ್ ಆಗ್ತಾದೆ. ಹಾಗೆ ನಿಮ್ಮೊಳಗೆ ನೀವು ಏನು ಪಡ್ಕೊಳ್ಬೇಕು, ಏನು ಆಸೆಗಳನ್ನು ಇಚ್ಛೆಗಳನ್ನು ಈಡೇರಿಸ್ಕೊಳ್ಬೇಕು ಅಂತಿದ್ದೀರೋ ಆ ವಿಚಾರದ ಬಗ್ಗೆ ನಿಮಗೆ ನೆಗೆಟಿವ್ ಥಾಟ್ಸ್ಗಳು ಇರಲೇಬಾರ್ದು. ಇದ್ದಾಗಲೇ ಅದರಲ್ಲಿ ಏನೋ ಒಂದು ರೀತಿಯ ಅಡೆತಡೆಗಳು, ಇಲ್ಲ ಯಾರೋ ಏನೋ ಮಾಡಿದ ಒಂದು ಪ್ರಭಾವ ಬೀರಲಿಕ್ಕೆ ಶುರುವಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ನಿಮ್ಮೊಳಗಿನಿಂದಲೇ ಮೊದಲು ನಿಮ್ಮನ್ನು ಕ್ಲೈನ್ಸ್ ಮಾಡ್ಕೊಳ್ಬೇಕು. ಹೊರಗಿನಿಂದ ನೀವು ಕ್ಲೈನ್ಸ್ ಮಾಡ್ತೀರಲ್ವಾ, ಇಲ್ಲ ಅಂದರೆ ಏನಾದರೂ ಆಹಾರದಲ್ಲಿ ವ್ಯತ್ಯಾಸ ಆದಾಗ ನೀವು ಹೇಗೆ ಡಿಟಾಕ್ಸ್ ಡ್ರಿಂಕನ್ನು ಕುಡಿದು ನಿಮ್ಮ ದೇಹನ ಕ್ಲೈನ್ಸಿಂಗ್ ಮಾಡ್ಕೊಳ್ತೀರಲ್ಲ, ಅದೇ ತರಹ ನಿಮ್ಮನ್ನು ನೀವು ಒಳಗಿನಿಂದ ಕ್ಲೈನ್ಸ್ ಮಾಡ್ಕೊಳ್ಬೇಕು. ಅದೇ ನಿಮ್ಮಲ್ಲಿರುವ ಒಂದು ನೆಗೆಟಿವ್ ಥಾಟ್ಸ್ಗಳಾಗಿರ್ಬೋದು, ವಿಚಾರಗಳಾಗಿರ್ಬೋದು, ನೋವು, ಅವೆಲ್ಲವನ್ನು ನೀವು ಹೊರಗೆ ಹಾಕಲಿಕ್ಕೆ ಒಂದು ಅದ್ಭುತವಾದ ದಿನ ನಾಳೆ ಇದೆ. ಯಾಕಂದರೆ ನಾಳೆ ಲೆವೆನ್ ಲೆವೆನ್ ಅಂದರೆ ಒಂದು ಪೋರ್ಟಲ್, ಅಂದರೆ ಒಂದು ದಿವ್ಯ ಬಾಗಿಲು ತೆರೆಯುವಂಥ ಸಂದರ್ಭವಾಗಿದೆ. ಅಂದರೆ ಬ್ರಹ್ಮಾಂಡದ ಒಂದು ಬಾಗಿಲು ತೆರೆಯುತ್ತೆ. ಇಂತಹ ಒಂದು ಅದ್ಭುತ ಕ್ಷಣ ನಿಮಗೆ ಎದುರಾಗತ್ತೆ ಅಂದರೆ ಆ ಸಮಯದಲ್ಲಿ ನೀವು ಏನನ್ನಾದರೂ ಕಳ್ಕೊಳ್ಳಬಹುದು, ಪಡ್ಕೊಳ್ಳಬಹುದು. ಹಾಗಾಗಿ ಈ ಎನರ್ಜಿ ಈ ಎನರ್ಜಿಗೆ ಕನೆಕ್ಟ್ ಆಗಿದೆ ಈ ಸಂದರ್ಭದಲ್ಲಿ. ಹಾಗೆ ಇಲ್ಲಿ ನಾನು ಬಾಬಾರವರ ಸಂಪರ್ಕದಲ್ಲಿ ಇದ್ದೇನೆ. ಈ ವಿಶ್ವದ ಶಕ್ತಿಗಳ ಜೊತೆ ಕೂಡ ನಾನು ಕನೆಕ್ಟ್ ಆಗಿದ್ದೀನಿ. ಅದು ಗಾಳಿ, ನೀರು, ಪ್ರಕೃತಿ, ಹೀಗೆ ಇವುಗಳ ಜೊತೆ ಕೂಡ ನಾನು ಕನೆಕ್ಟ್ ಆಗಿದ್ದೀನಿ. ನಾನೇನು ಕಾಯ್ತಾ ಇದ್ನಲ್ಲ ಇಷ್ಟು ದಿನ, ನನ್ನ ಇಚ್ಛೆಗಳು ಪೂರ್ತಿ ಆಗಬೇಕು, ನನ್ನ ಸಮಸ್ಯೆಗಳು ದೂರವಾಗಬೇಕು ಅಂತೇಳಿ, ಅಂಥ ಒಂದು ದಿನಕ್ಕೆ ನಾನು ಸಾಕ್ಷಿಯಾಗಲಿದ್ದೇನೆ ಕ್ಷಣಗಳಿಗೆ ಅನ್ನೋ ರೀತಿಲಿ ಅದರ ಅನುಭವವನ್ನು ನೀವು ಫೀಲ್ ಮಾಡಬೇಕು. ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಈಗ ನಿಮ್ಮ ಮನಸ್ಥಿತಿ ಕೂಡ ನಾಳೆ ನಾನು ಹೇಗಿರಬೇಕು ಅನ್ನೋ ರೀತಿಲಿ ಯೋಜನೆ ಹಾಕ್ಕೊಳ್ತಾ ಇದೆ. ಖಂಡಿತವಾಗಿಯೂ ಏನೇ ಬಂದರೂ ಇವತ್ತಿನ ದಿನದಲ್ಲಿ ನಾಳೆಯ ಮೇಲೆ ಅದರ ಪರಿಣಾಮ ಬೀರದಂತೆ ನೋಡ್ಕೊಳ್ಳಿ. ನಾಳೆ ಆದಷ್ಟು ಸಕಾರಾತ್ಮಕವಾಗಿ ಯೋಚಿಸಿ ಯೋಜಿಸಿ ಹಾಗೆ ಅದನ್ನೇ ಪರಿಪಾಲಿಸಿ. ಹಾಗೆ ಯಾರಿಗೂ ಕೂಡ ಕೆಟ್ಟದನ್ನು ಮಾಡಲಿಕ್ಕೂ ಹೋಗ್ಬಿಡ್ರಿ, ಬಯಸ್ಲಿಕ್ಕೂ ಹೋಗ್ಬಿಡ್ರಿ. ನಿಮ್ಮ ಮೇಲೆ ಯಾವುದೇ ರೀತಿ ಒಂದು ಹಾವಿ ಆಗದಂತೆ ಆ ಗುರುವು ನಿಮ್ಮನ್ನು ರಕ್ಷಣೆ ಮಾಡ್ತಾರೆ.
ನಾಳೆ ಒಂದನ್ನು ಪಡ್ಕೊಳ್ಳೋಕ್ಕೆ ಹೀಗೆ ಈ ಸಮಯದಲ್ಲಿ ನಿಮ್ಮ ಎನರ್ಜಿ ಆ ಎನರ್ಜಿಗೆ ಕನೆಕ್ಟ್ ಆಗ್ತಾಯಿದೆ. ಅಂದರೆ ನೀವು ಸಿದ್ಧರಾಗಿದ್ದೀರಾ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ, ಒಂದು ಕೆಟ್ಟದನ್ನು ಕಳ್ಕೊಳ್ಳೋಕ್ಕೆ. ಖಂಡಿತ ನಿಮಗೆ ಎಲ್ಲ ರೀತಿಯಲ್ಲೂ ಇಲ್ಲಿ ಸಹಾಯ ಸಿಗುತ್ತೆ. ಹಾಗೆ ಒಂದು ಅಗ್ನಿಯ ಸ್ಪರ್ಶದಿಂದ ನಿಮ್ಮ ಜೀವನದಲ್ಲಿ ಒಂದು ಕೆಟ್ಟದು ನಾಶವಾಗುವ ಸಮಯ ಬಂದಿದೆ. ಅಂದರೆ ಆ ಅಗ್ನಿಯಲ್ಲಿ ದಹಿಸುವಂತೆ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ನಿನ್ನ ಪ್ರತಿಯೊಂದು ನೆಗೆಟಿವಿಟಿ ಏನಿದೆಯಲ್ಲ ಅದನ್ನು ನನ್ನ ಪಾದಗಳಲ್ಲಿ ಶರಣಾಗಿಸು, ಅದನ್ನು ನಾನು ದಹಿಸಿ ನಿನಗೆ ಸ್ವತಂತ್ರತೆಯನ್ನು ಮುಕ್ತಿಯನ್ನು ಕೊಡ್ತೀನಿ ಆ ವಿಚಾರಗಳಿಂದ ಅನ್ನೋ ರೀತಿಯಲ್ಲಿ ಬಾಬಾ ಭರವಸೆ ಕೊಡ್ತಾ ಇದ್ದಾರೆ. ಹಾಗೆ ನಾಳೆ ನೀವು ದೀಪ ಬೆಳಗಿಸ್ತೀರಲ್ಲ, ಆ ಅಗ್ನಿಯ ಸ್ಪರ್ಶ ನೀವು ಮಾಡ್ತಿದ್ದ ಹಾಗೆ ನಿಮ್ಮ ಜೀವನದಲ್ಲಿ ಬೆಳಕು ಬರುತ್ತೆ. ಹಾಗೆ ಒಂದು ಕತ್ತಲೆ ಅಂಧಕಾರ ಏನಿತ್ತಲ್ಲ ಅದು ದೂರವಾಗುತ್ತೆ. ಸಂಬಂಧಗಳಲ್ಲಿ ಹೊಂದಾಣಿಕೆ ಹೆಚ್ಚಾಗ್ತಾ ಹೋಗುತ್ತೆ. ಯಾಕಂದರೆ ನೀವು ಆ ಸಂಭಾಳಿಸುವ ಗುಣವನ್ನು ಹೊಂದಿದ್ದೀರಾ. ಈ ಸಮಯದಲ್ಲಿ ವಾಸ್ತವ ಪರಿಸ್ಥಿತಿಯನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರಾ. ನಿಮ್ಮ ಕುಟುಂಬದವರಿಗೆ ಅದು ಅರ್ಥ ಆಗದೇ ಇರ್ಬೋದು, ಅವರಿಗೆ ತಿಳುವಳಿಕೆ ಹೇಳಿದರೂ ಅದು ಅವರಿಗೆ ಅರ್ಥ ಆಗದೇ ಇರ್ಬೋದು. ಆದರೆ ನಿಮ್ಮಲ್ಲಿ ಈ ಸಮಯದಲ್ಲಿ ಒಂದು ತಿಳುವಳಿಕೆ ಮೂಡಿದೆ. ಹಾಗೆ ಕರ್ಮದ ಒಂದು ಲೆಕ್ಕಾಚಾರದ ಬಗ್ಗೆ ನಿಮಗೆ ಅರಿವು ಮೂಡಿರೋದ್ರಿಂದ ಏನು ಕೊಟ್ಟರೆ ಏನು ಸಿಗುತ್ತೆ ಅನ್ನೋದು ನಿಮಗೆ ವಾಸ್ತವವಾಗಿ ಗೊತ್ತಾಗಿದೆ. ಹಾಗಾಗಿ ನೀವು ಬದಲಾಗಿದ್ದೀರಾ, ನೀವು ಪ್ರೇರಣೆ ಆಗ್ತೀರಾ. ಸ್ವಲ್ಪ ದಿನಗಳ ಏರಿಳಿತದಲ್ಲಿ ನಿಮ್ಮನ್ನು ಅನುಸರಿಸಿ ತುಂಬ ಜನ ಅಂದರೆ ನಿಮ್ಮನ್ನು ನಂಬಿದವರು ಬದಲಾಗ್ತಾರೆ, ಈಗಾಗಲೇ ಬದಲಾಗಿದ್ದಾರೆ, ಅದನ್ನು ನೀವು ನೋಡ್ತಾ ಇದ್ದೀರಾ. ಹಾಗೆ ಏನು ಈಗ ಫೀಲ್ ಮಾಡ್ತಾ ಇದ್ದೀರಲ್ಲ ಅದೇ ರೀತಿ ನೀವು ಮುಂದಿನ ಕನಸುಗಳ ಬಗ್ಗೆನೂ ಕೂಡ ನನಗದು ಸಿಕ್ಕೇ ಸಿಗುತ್ತೆ, ಸಿಕ್ಕಿದೆ, ಬಾಬಾರವರ ಶರಣದಲ್ಲಿದ್ದೀನಿ ಅಂದರೆ ಅದೆಲ್ಲವೂ ನನ್ನ ಜೀವನದಲ್ಲಿ ಒಳ್ಳೇದು ನಡೆದೇ ನಡೆಯುತ್ತೆ ಅನ್ನೋ ರೀತಿಲಿ ಅನುಭವದ ಮೂಲಕ ಫೀಲ್ ಮಾಡಿ ಖಂಡಿತವಾಗಿಯೂ ನಿಮ್ಗೆ ಅದು ಸಿಗುತ್ತೆ ಅನ್ನೋ ರೀತಿಲಿ ಬರ್ತದೆ. ಹಾಗೆ ನಿಮ್ಮನ್ನು ನೀವು ಪ್ರೀತಿಸ್ಕೊಳ್ಬೇಕು, ಹಾಗೆ ನಿಮ್ಮ ಮೇಲೆ ನಿಮಗೆ ಕಾಳಜಿ ಇರಲೇಬೇಕು. ಬೇರೆಯವರನ್ನು ನೋಡಿಕೊಳ್ಳುವ ಭರದಲ್ಲಿ ನಿಮ್ಮ ಮೇಲೆ ಹಾಗೆ ನಿಮ್ಮ ಆರೋಗ್ಯದ ಕಾಳಜಿಯನ್ನು ಮರಿಬೇಡಿ ಅನ್ನೋ ರೀತಿಲಿ ಈ ವಿಚಾರ ಬರ್ತದೆ. ಹಾಗೆ ನೀವು ತುಂಬ ಒಂದು ಸೋಲ್ ಗ್ರೂಪ್ ಜೊತೆ ಕನೆಕ್ಟ್ ಆಗ್ತೀರಾ. ಅಂದರೆ ನೀವು ಹೇಗೆ ಬದಲಾಗ್ತೀರೋ ಅದೇ ರೀತಿ ನಿಮ್ಮ ಜೀವನದಲ್ಲಿ ಒಳ್ಳೆಯವರು ಹಾಗೆ ಒಳ್ಳೆಯದು ಕನೆಕ್ಟ್ ಆಗ್ತಾ ಹೋಗ್ತದೆ. ಯಾಕಂದರೆ ಒಳ್ಳೆಯದಕ್ಕೆ ಒಳ್ಳೆಯದೇ ಸ್ಪಂದಿಸುತ್ತೆ ಅನ್ನೋ ರೀತಿಲಿ ಈ ಬ್ರಹ್ಮಾಂಡ ನಿಮಗೆ ಒಳ್ಳೆಯದನ್ನೇ ನಿಮ್ಮ ಬಳಿ ಕಳಿಸಿಕೊಡ್ತಾ ಇದೆ. ಅದರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ನೀವು ಯಾರಾದರೂ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿ ಬಂದರೆ ಖಂಡಿತವಾಗಿ ಹೆಲ್ಪ್ ತಗೊಳ್ಳೋದೇ ಒಳ್ಳೆಯದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಕೆಲವು ವಾಸ್ತವ ಸತ್ಯಗಳು ನಿಮಗೆ ಎದುರಾದಾಗ ಅದನ್ನು ಒಪ್ಕೊಳ್ಬೇಕು. ಒಪ್ಕೊಳ್ಳಿಲ್ಲ ಅಂದರೆ ನಿಮ್ಮ ಎದುರಿಗೆ ಅವಕಾಶಗಳು ಬಂದಾಗ ನೀವೇ ನಿಮ್ಮ ಕೈಯಾರೆ ಅವುಗಳನ್ನು ಹಾಳು ಮಾಡ್ಕೊಂಡಂತೆ ಅನ್ನೋ ರೀತಿಲಿ ಆಗತ್ತೆ. ಹಾಗಾಗಿ ಇಲ್ಲಿ ನೀವು ಏನೊಂದು ಸರ್ವ್ ಮಾಡ್ತಾ ಇದ್ದೀರಲ್ಲ, ಅಂದರೆ ಪ್ರಾಣಿ ಪಕ್ಷಿಗಳ ಮೇಲೆ ದಯೆ, ಕರುಣೆ, ಪ್ರೇಮ ಬೀರ್ತಾ ಇದ್ದೀರಾ. ಹಾಗೆ ಪ್ರಕೃತಿಯ ಮೇಲೆ ಒಂದು ಕಾಳಜಿ ಇದೆ, ಈಗ ಗೌರವ ಕೊಡ್ತಾ ಇದ್ದೀರಾ. ಹಾಗೆ ಈ ರೀತಿಯೆಲ್ಲ ನಿಮ್ಮ ಒಂದು ಬದಲಾವಣೆ, ಒಂದು ಅನಾಥ ಮಕ್ಕಳಿಗೆ ನೀವು ಏನೋ ಒಂದು ಸಹಾಯ ಮಾಡಿದ್ದೀರಾ, ಚಾರಿಟಿ ಮೂಲಕ ಏನೋ ಒಂದು ಒಳ್ಳೆಯದನ್ನು ಮಾಡ್ತಾ ಇದ್ದೀರಾ. ನೀವೇನು ಉಣಬಡಿಸಿದ್ದೀರಾ ಅಂದರೆ ನೀವೇನು ಕೊಟ್ಟಿದ್ದೀರಾ ಅದು ನಿಮಗೆ ಮರಳಿ ಸಿಕ್ಕೇ ಸಿಗುತ್ತೆ. ನಾನು ಕೊಡ್ತೀನಿ, ನಾನು ನೀನು ಕೊಟ್ಟದ್ದನ್ನು ಇಟ್ಕೊಳ್ಳೋದಿಲ್ಲ ಅನ್ನೋ ರೀತಿಲಿ ಮೆಸೇಜ್ ಸಿಗ್ತಾ ಇದೆ. ಅಂದರೆ ನೀವು ಏನು ಬಾಬಾರವರ ಹೆಸರಲ್ಲಿ ಯಾರಿಗೆ ಏನೇ ಒಳ್ಳೇದು ಮಾಡಿದರೂ ಅದು ಬಾಬಾರವರ ಒಂದು ಲೆಕ್ಕಕ್ಕೆ ಹೋಗುತ್ತೆ. ಹಾಗಾಗಿ ಅವರು ನಿಮಗೆ ಯಾವ ಸಮಯದಲ್ಲಿ ಏನು ಬೇಕು, ಹೇಗೆ ಬೇಕು, ಎಲ್ಲಿ ಬೇಕು ಅದನ್ನು ನಾನು ಕೊಡ್ತೀನಿ, ಅದರ ಲೆಕ್ಕಾಚಾರ ನನ್ನ ಹತ್ರ ಇದೆ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಅಂದರೆ ನೀನು ಸೇವೆ ಮಾಡಿದೀಯಾ, ಅದು ಕೆಲವರಿಗೆ ಗೊತ್ತಾಗೋ ಹಾಗೆ ಮಾಡಿರ್ಬೋದು, ಗೊತ್ತಿಲ್ಲದೇನೂ ಮಾಡಿರ್ಬೋದು, ಅದೆಲ್ಲವೂ ನನ್ನ ಲೆಕ್ಕದಲ್ಲಿದೆ, ನಾನು ನೋಡ್ತಾ ಇದ್ದೀನಿ, ನಾನು ಗಮನಿಸ್ತಾ ಇದ್ದೀನಿ. ಆ ಲೆಕ್ಕದ ಪ್ರಕಾರ ನಿನಗೆ ಯಾವ ಸಮಯದಲ್ಲಿ ಏನು ಮರಳಿ ಸಿಗಬೇಕೋ ಅದನ್ನು ನಾನು ಕೊಡ್ತೀನಿ, ನೀನೇನು ಚಿಂತೆ ಮಾಡಬೇಡ. ನೀನು ಕೊಟ್ಟಿದ್ದಕ್ಕೆ ಏನು ಪ್ರತಿಫಲವನ್ನು ಬಯಸ್ತಾ ಇಲ್ಲ, ಆದರೆ ನಿನ್ನ ಉತ್ತಮವಾದ ಒಂದು ಸೇವೆಗೆ, ನನ್ನ ಉಪದೇಶಗಳಂತೆ ನೀನು ನಡ್ಕೊಂಡಿದ್ದಕ್ಕೆ ಅದಕ್ಕೋಸ್ಕರನಾದರೂ ನಾನು ನಿನಗೊಂದು ಉಡುಗೊರೆ ಕೊಡಬೇಕಲ್ಲ, ಗಿಫ್ಟ್ ಕೊಡಬೇಕಲ್ಲ, ಆ ಗಿಫ್ಟ್ ನಿನ್ನನ್ನು ಆದಷ್ಟು ಬೇಗನೆ ಬಂದು ಸೇರುತ್ತೆ. ಅದು ನಿನಗೆ ಯಾವ ರೀತಿ ಬೇಕು ಅಂತ ಹೇಳಿ ಬಯಸ್ತಾ ಇದ್ದಿಲ್ಲ, ಅದೇ ಅದೇ ವಿಚಾರದಲ್ಲಿ ನಿನಗೆ ಗಿಫ್ಟ್ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನನ್ನಿಂದ ನಿನಗೆ ಯಾವ ವಿಚಾರದಲ್ಲಿ ಗಿಫ್ಟ್ ಬೇಕೋ ಅದರ ಒಂದು ಅನುಭವವನ್ನು ಹೊಂದು, ಮ್ಯಾನಿಫೆಸ್ಟ್ ಮಾಡು, ಖಂಡಿತವಾಗಿಯೂ ನಿನಗೆ ಅದು ಆದಷ್ಟು ಬೇಗನೆ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ನಿಮಗೆ ಹೇಳ್ತಿದ್ದಾರೆ. ಹಾಗೆ ನಿಮ್ಮ ಒಂದು ಜರ್ನಿ ಏನಿದೆಯಲ್ಲ ಅದು ತುಂಬ ವಿಶೇಷವಾಗಿದೆ, ಹಾಗೆ ಭಿನ್ನವಾಗಿದೆ. ಅಂದರೆ ಹಿಂದೆ ಹೀಗಿರಲಿಲ್ಲ, ಆದರೆ ಈಗ ನೀವು ಸ್ಟೆಪ್ ಬೈ ಸ್ಟೆಪ್ ಭಿನ್ನವಾದ ಒಂದು ವ್ಯಕ್ತಿತ್ವಕ್ಕೆ ಒಳಗಾಗ್ತಾ ಇದ್ದೀರಾ, ಹಾಗೆ ವಿಶೇಷವಾದದ್ದನ್ನು ಪಡ್ಕೊಳ್ತಾ ಇದ್ದೀರಾ. ಒಂದು ಜ್ಞಾನಿಗಳ ರೀತಿಲಿ ನಿಮ್ಮ ಮನಸ್ಸಲ್ಲಿ ಒಂದು ಬೀಜ ಬಿತ್ತಿದೆ ಈಗ, ಅದು ಖಂಡಿತವಾಗಿಯೂ ಬಹಳ ಒಳ್ಳೆಯದು. ಅಂದರೆ ಅದು ನಿಮ್ಮ ಮಕ್ಕಳಿಗಾಗಿರ್ಬೋದು, ಇಲ್ಲ ನಿಮ್ಮ ಕುಟುಂಬಕ್ಕಾಗಿರ್ಬೋದು, ಬಹಳ ಪ್ರೇರಣಾದಾಯಕವಾಗಿರುತ್ತೆ. ಅಂದರೆ ಮನೆಯಲ್ಲಿ ಒಬ್ಬರು ಮುಖ್ಯಸ್ಥರು ಬದಲಾದರೆ ಇಡೀ ಮನೆಯೇ ಬದಲಾಗುತ್ತೆ ಅಂತಾರಲ್ಲ, ಆ ರೀತಿಯಾಗಿ ನೀವೀಗ ಬದಲಾಗಿರೋದ್ರಿಂದ ನಿಮ್ಮ ಮನೆಯ ವಾತಾವರಣವೇ ಬದಲಾಗಿದೆ. ಇದು ಗುರುವಿನ ಕೃಪೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ವಿಚಾರ ರೆಸಲ್ಟ್ ಆಗ್ತಿದೆ. ಕೆಲವು ಅಧ್ಯಾಯಗಳು ಪುನರಾವರ್ತಿಸ್ತವೆ ನಿಮ್ಮ ಜೀವನದಲ್ಲಿ. ಅಂದರೆ ಯಾರೋ ನಿಮ್ಮಿಂದ ದೂರ ಆಗಿದ್ದರು, ಅವರು ಮರಳಿ ಬರ್ತಾರೆ. ಒಂದು ಸಂತೋಷ ಕಳೆದು ಹೋಗಿತ್ತು, ಅದು ಮರಳಿ ಸಿಗತ್ತೆ. ಅಂದರೆ ಅದು ಹಿಂದೆ ನಿಮಗೆ ಬೇಕಾಗಿತ್ತು, ಆದರೆ ಸಿಕ್ಕಿರಲಿಲ್ಲ, ಆದರೆ ಈಗ ಸಿಗತ್ತೆ. ಆ ರೀತಿ ಪುನರಾವರ್ತಿಸುತ್ತೆ. ಹಾಗೆ ಒಂದು ಕೆಟ್ಟದು ಕೂಡ, ಒಂದು ನೆಗೆಟಿವಿಟಿ ಕೂಡ ನಿಮ್ಮ ಜೀವನದಲ್ಲಿ ಪುನರಾವರ್ತಿಸುತ್ತೆ. ಅಂದರೆ ಯಾರೋ ತೊಂದರೆ ಕೊಡುವ ಕೆಲವು ಜನರು ಕೂಡ ನಿಮಗೆ ಬರ್ ಬರ್ತಾರೆ ನಿಮ್ಮ ಜೀವನದಲ್ಲಿ ಅಂತ ಇದೆ. ಆದರೆ ಇಲ್ಲಿ ನೀವು ಎರಡನ್ನೂ ಸಮಾನವಾಗಿ ಸ್ವೀಕರಿಸಬೇಕು. ಒಳ್ಳೆಯದು ಬರ್ತಾ ಇದೆ, ಕೆಟ್ಟದು ಬರ್ತಾ ಇದೆ. ಹಾಗಾಗಿ ಒಳ್ಳೆಯದನ್ನು ಎದುರಿಸಿ ಅದನ್ನು ಯಾವ ರೀತಿ ಬ್ಯಾಲೆನ್ಸ್ ಮಾಡಬೇಕು, ಹ್ಯಾಂಡಲ್ ಮಾಡಬೇಕು, ಅದನ್ನು ಯಾವ ರೀತಿ ಇಗ್ನೋರ್ ಮಾಡಬೇಕು ಅನ್ನೋದನ್ನು ಕಲೀರಿ. ಹಾಗೆ ಒಳ್ಳೆಯದನ್ನು ಏನು ಸಿಗುತ್ತಲ್ಲ ಅದನ್ನು ಸರಿಯಾದ ರೀತಿಯಲ್ಲಿ, ಸಮರ್ಪಕವಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಅಹಂಕಾರ ಪಡಬೇಡಿ, ಅಹಂ ನಾನು ನನ್ನದು ಅನ್ನೋ ರೀತಿಯಲ್ಲಿ ವರ್ತಿಸಬೇಡಿ. ಎಲ್ಲವೂ ಭಗವಂತ ಕೊಟ್ಟಿದ್ದು, ಅವರಿಂದ ನಾವು ಅದನ್ನು ಪಡ್ಕೊಂಡು ನಾವು ಒಳ್ಳೆ ರೀತಿಯಲ್ಲಿ ಹೋಗಬೇಕು ಅನ್ನೋ ರೀತಿಯಲ್ಲಿ ನಿಮ್ಮ ಮನೋಭಾವ ಇದೆ. ಅದಕ್ಕೆ ತಕ್ಕ ಹಾಗೆ ಇಲ್ಲಿ ನಿಮಗೆ ಈ ಸಮಯದಲ್ಲಿ ಕೆಲವೊಂದು ಅಧ್ಯಾಯಗಳು ಪುನರಾವರ್ತಿಸಲಿಕ್ಕೆ ಶುರುವಾಗಿದ್ದಾವೆ. ಅಂದರೆ ನೀವು ಕಳೆದುಕೊಂಡ ವಸ್ತುಗಳು ಸಿಗ್ತವೆ. ಅಂದರೆ ಬಹಳ ದಿನದಿಂದ ಹುಡುಕ್ತಾ ಇದ್ದರೆ ಆ ವಸ್ತುಗಳು ಸಿಕ್ಕಿರಲಿಲ್ಲ, ಆದರೆ ಸಿಗ್ತವೆ. ಹಾಗೆ ನೀವು ಏನಾದರೂ ಕೊಳ್ತೀರಾ, ಅದು ಒಂದು ಬೆಲೆ ಬಾಳುವ ವಸ್ತು ಕೊಳ್ತೀರಾ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ನೀವೇನೊಂದು ಎಕ್ಸಾಮ್ ಪಾಸ್ ಆಗಬೇಕು ಅಂತೇಳಿ ನಿರೀಕ್ಷೆ ಮಾಡ್ತಿದ್ದೀರಾ, ಬಾಬಾರವರ ಪಾದಗಳಲ್ಲಿ ಇಟ್ಟು ಶರಣಾಗಿದ್ದೀರಲ್ಲ, ಆ ವಿಚಾರವನ್ನು ಖಂಡಿತವಾಗಿಯೂ ನಿಮ್ಮ ಒಂದು ಪ್ರಯತ್ನಕ್ಕೆ, ಶ್ರಮಕ್ಕೆ ಫಲ ಸಿಗತ್ತೆ. ಬಾಬಾರವರ ಆಶೀರ್ವಾದ, ಕೃಪೆ ಸಂಪೂರ್ಣವಾಗಿದೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಹಾಗೆ ಎರಡು ತಿಂಗಳ ಒಳಗೆ ನೀವೇನು ವಿದೇಶಕ್ಕೆ ಹೋಗಬೇಕು ಅಂತ ಇದ್ದೀರಲ್ಲ, ಅದು ಖಂಡಿತವಾಗಿಯೂ ಪೂರ್ಣಗೊಳ್ಳುತ್ತೆ. ನಿಮ್ಮಿಂದ ಏನು ಒಂದು ಸೇವೆಯನ್ನು ಮಾಡಿಸ್ಕೊಂಡಿದ್ದಾರಲ್ಲ, ಅದಕ್ಕೆ ಪ್ರತಿಫಲವಾಗಿ ಬಾಬಾ ನಿಮ್ಮ ಒಂದು ಸುತ್ತ ಮುತ್ತನೇ ಇದ್ದು ನಿಮ್ಗೆ ಏನು ಬೇಕು ಏನು ಬೇಡ ಎಲ್ಲವನ್ನು ಸರಿಪಡಿಸಿ ಕೊಡ್ತಾ ಇದ್ದಾರೆ. ಕಾಣದ ಅದೃಶ್ಯ ಶಕ್ತಿಗಳು ನಿಮ್ಮ ಸುತ್ತ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಆದರೆ ನಿಮಗದು ತಿಳಿತಾ ಇರೋದಿಲ್ಲ. ಕೆಲವೊಂದು ಸಾರಿ ನಿಮಗೆ ಬೇಕಾದದ್ದು ಬೇಗನೆ ಆಗಲಿಲ್ಲ ಅಂದರೆ ಸ್ವಲ್ಪ ಗೊಂದಲ ಮೂಡುತ್ತೆ, ಆತಂಕ ಆಗುತ್ತೆ. ನನ್ನ ಪ್ರಾರ್ಥನೆ ಸರಿ ಇಲ್ವಾ, ಇಲ್ಲ ಅಂದರೆ ಭಗವಂತ ನನ್ನ ಮಾತನ್ನು ಕೇಳಿಸ್ಕೊಳ್ಳಿಲ್ವಾ, ಇಲ್ಲ ನಾನು ಇನ್ನೂ ಏನು ಪಾಪ ಮಾಡಿದ್ದೀನೋ ಅಂತೇಳಿ ಅನ್ನಿಸ್ತಾ ಇದೆ. ಆದರೆ ಆ ರೀತಿ ಏನೂ ಇಲ್ಲ. ನೀವು ಏನು ಒಂದು ಪ್ರಾರ್ಥನೆಯನ್ನು ದೃಢವಾದ ವಿಶ್ವಾಸದೊಂದಿಗೆ ಸಲ್ಲಿಕೆ ಮಾಡಿದಿರಲ್ಲ, ಅದರ ಮರುಕ್ಷಣವೇ ನೀವು ಅವರ ಪಾದಗಳಲ್ಲಿ ಸಮರ್ಪಣೆಯಾದ ಮರುಕ್ಷಣವೇ ಅವರು ನಿಮ್ಮ ಪರವಾಗಿ ಎಲ್ಲ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದರೆ ನೀವು ಪಶ್ಚಾತ್ತಾಪ ಪಟ್ಟು ನಂಬಿಕೆಯಿಂದ ಒಂದು ಎಲ್ಲ ಒಳ್ಳೆಯದಾಗತ್ತೆ ಅನ್ನೋ ಒಂದು ಸಮರ್ಪಣಾ ಭಾವದಿಂದ ಶರಣಾಗಿದ್ದೀರಿ ಅಂದರೆ ಅದು ವ್ಯರ್ಥ ಆಗಲಿಕ್ಕೆ ಆ ಗುರು ಬಿಡೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗೆ ಶ್ರದ್ಧಾ ಸಬೂರಿಯ ಮೇಲೆ ವಿಶ್ವಾಸ ಇಡಿ, ಸಂಯಮ ಇರಲಿ, ತಾಳ್ಮೆ ಇರಲಿ, ಇವೆಲ್ಲವೂ ನಿಮ್ಮ ಜೀವನದಲ್ಲಿ ಅತ್ಯಧಿಕವಾದ ಒಂದು ಮಹತ್ತರವಾದ ತಿರುವನ್ನು ತರ್ತವೆ. ಹಾಗೆ ಅತಿಯಾದ ನಮ್ರತೆನೂ ಸಲ್ಲ. ಯಾರಾದರೂ ಏನಾದರೂ ತುಂಬ ನಿಮಗೆ ಏನಾದರೂ ಅಂತಿದ್ದಾರೆ ಅಂದರೆ ಅಲ್ಲಿ ಒಂದು ಚರ್ಚೆಯನ್ನು ಮಾಡಬೇಕು, ಅವರಿಗೆ ಕೆಲವು ಉತ್ತರಗಳನ್ನು ಹೇಳಬೇಕು, ವಿಮರ್ಶೆ ಮಾಡಿ ತಿಳಿಸ್ಬೇಕು. ಅವರಿಗೆ ಅರ್ಥ ಆಗಲಿಲ್ಲ ಅಂದರೆ ನೀವೇ ಮೌನವಾಗಿರ್ರಿ, ಅವರನ್ನು ಅವರ ವಿಚಾರಗಳನ್ನು ಆದಷ್ಟು ಇಗ್ನೋರ್ ಮಾಡ್ತಾ ಜೀವನದಲ್ಲಿ ಮುಂದೆ ಹೋಗೋದನ್ನು ಕಲೀರಿ. ಯಾಕಂದರೆ ನೀವು ಒಳ್ಳೆಯದನ್ನು ಹೇಳ್ತಾ ಇದ್ದೀರಾ, ಒಳ್ಳೆಯದನ್ನು ಕೊಡ್ತಾ ಇದ್ದೀರಾ, ಆದರೂ ಕೂಡ ಅವರಿಗೆ ಅರ್ಥ ಆಗ್ತಾ ಇಲ್ಲ, ಅವರದ್ದೇ ಆದ ರೀತಿಯಲ್ಲಿ ಅಹಂಕಾರದಿಂದ ಅಹಂಭಾವದಿಂದ ವರ್ತನೆ ಮಾಡ್ತಾ ಇದ್ದಾರೆ ಅಂದರೆ ಅವರಿಗೆ ಅವರದ್ದೇ ಆದ ರೀತಿಯಲ್ಲಿ ಒಂದು ಪೆಟ್ಟಿನ ಪಾಠ ಸಿಗೋವರೆಗೂ ಅವರಿಗೆ ಅದು ಅನುಭವಕ್ಕೆ ಬರೋದಿಲ್ಲ. ಆದರೆ ನೀವು ಅವ್ರಿಗೆ ನೋವು ಆಗಬಾರ್ದು ಅಂತ ಹೇಳಿ ಅವರಿಗೋಸ್ಕರ ಬಹಳವಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಬಾಬಾ ಅವ್ರಿಗೆ ಯಾವ ರೀತಿ ಒಂದು ಬುದ್ಧಿ ಮಾತನ್ನು ಹೇಳಬೇಕು ಅದೇ ರೀತಿಲಿ ನಾನು ಅವರಿಗೆ ಬುದ್ಧಿಯನ್ನು ಕಲಿಸ್ತೀನಿ. ನೀನು ಅವರ ವಿಚಾರಗಳನ್ನು ಅಂದರೆ ಅವರನ್ನು ತುಂಬ ಹಿಡಿದಿಟ್ಕೊಳ್ಳೋ ಪ್ರಯತ್ನ ಪಡಬೇಡ. ನಿನ್ನ ನಿಯಂತ್ರಣಕ್ಕೆ ಸಿಗದೇ ಇರುವ ವಿಚಾರಗಳನ್ನಾಗಿರ್ಬೋದು, ವ್ಯಕ್ತಿಗಳನ್ನಾಗಿರ್ಬೋದು ನನ್ನ ಪಾದಗಳಲ್ಲಿ ಶರಣಾಗಿಸು, ನಾನು ಪರಿವರ್ತನೆ ತರ್ತೀನಿ. ನಿನಗೇನೆಲ್ಲ ಆಗೋದಿಲ್ವೋ ನಿನ್ನಿಂದ ಸಾಧ್ಯವಾದಷ್ಟನ್ನು ನೀನು ಮಾಡು, ಆಗಲಿಲ್ಲ ಅನ್ನೋದನ್ನು ನನ್ನ ಪಾದಗಳಿಗೆ ಸಮರ್ಪಣೆ ಮಾಡು ಅನ್ನೋ ರೀತಿಲಿ ನಿಮಗೆ ಹೇಳ್ತಾ ಇದ್ದಾರೆ. ಆದರೆ ನಿಮ್ಮ ಮನಸ್ಥಿತಿ ಹೇಗಿದೆ ಅಂದರೆ ನಿಮಗೆ ಒಳ್ಳೆಯದೇ ಸಿಗಲಿ ಕೆಟ್ಟದೇ ಸಿಗಲಿ ಎಲ್ಲವನ್ನು ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡುವ ಗುಣವನ್ನು ಹೊಂದಿದರೆ ಈ ಗುಣ ಬಾಬಾರವರಿಗೆ ಇನ್ನೂ ಇಷ್ಟ ಆಗಿದೆ. ಹಾಗಾಗಿ ನೀವು ಅವರ ಆಯ್ಕೆಯಾಗಿದ್ದೀರಾ, ನಿಮ್ಮ ಜೀವನಕ್ಕೆ ಅವರು ಬಂದಿದ್ದಾರೆ ಅಂದರೆ ನಿಮ್ಮನ್ನು ಒಂದು ಒಳ್ಳೆಯ ದಡ ಸೇರಿಸ್ತಾ ಇದ್ದಾರೆ. ಯಾಕಂದರೆ ಅವರು ಒಬ್ಬ ಗುರುವಾಗಿದ್ದಾರೆ, ನನ್ನಂತೆ ನನ್ನ ಶಿಷ್ಯ ಇರಬೇಕು ಅಂತೇಳಿ ಬಯಸ್ತಾ ಇದ್ದಾರೆ. ಹಾಗಾಗಿ ನಿಮ್ಮನ್ನು ಕೂಡ ಎತ್ತರದ ಸ್ಥಾನದಲ್ಲಿ ವಿಶೇಷವಾದ ಸ್ಥಾನಕ್ಕೆ ಒಯ್ಯಬೇಕು ಅಂತೇಳಿ ಇಲ್ಲಿ ಗುರುವಿನ ಬಯಕೆಯಾಗಿದೆ. ಹಾಗಾಗಿ ನೀವು ಎಷ್ಟು ಅವರಲ್ಲಿ ದೃಢವಾದ ವಿಶ್ವಾಸ ಬಿಟ್ಟು ಶರಣಾಗ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ನೀವು ಒಳ್ಳೆಯದನ್ನು ಪಡ್ಕೊಳ್ತೀರ. ಯಾರೋ ಏನೋ ಅಂತಿದ್ದಾರೆ, ಸಂಬಂಧಗಳೇ ಆಗಿರ್ಬೋದು, ಬೇರೆಯವರೇ ಆಗಿರ್ಬೋದು, ಇಲ್ಲ ಕೆಲಸದ ಜಾಗದಲ್ಲೇ ಆಗಿರ್ಬೋದು, ಏನೇ ಒಂದು ರೀತಿಯ ಅಡ್ಡಿ ಆತಂಕಗಳು ಎದುರಾಗ್ತಾ ಇದ್ದಾವೆ ಅಂದರೆ ಅವೆಲ್ಲವೂ ನಿಮ್ಮ ನಿಯಂತ್ರಣಕ್ಕೆ ಸಿಗದಿರುವ ವಿಚಾರಗಳು. ಅವನ್ನ ನಾನೇ ಸರಿಪಡಿಸ್ಕೊಳ್ತೀನಿ, ಇಲ್ಲ ದ್ವೇಷಕ್ಕೆ ದ್ವೇಷನೇ ಕೊಡ್ತೀನಿ ಅನ್ನೋ ರೀತಿಲಿ ನೀವು ಯಾವುದೇ ಕಾರಣಕ್ಕೂ ಮುಂದುವರಿಬಾರ್ದು. ಯಾಕಂದರೆ ಎಲ್ಲವೂ ಅಂದರೆ ಅವರವರ ಕರ್ಮ ಅವರವರ ಪಾಲಿಗೆ ಅನ್ನೋ ರೀತಿಲಿ ಅವ್ರು ಮಾಡಿದ್ದಕ್ಕೆ ಅವ್ರಿಗೆ ಒಂದಲ್ಲ ಒಂದು ದಿನ ಅದರ ಶಿಕ್ಷೆಯ ರೂಪದಲ್ಲಿ ಸಿಗುತ್ತೋ, ಪಾಠದ ರೂಪದಲ್ಲಿ ಸಿಗ್ತದೋ, ಅವರಿಗೆ ಒಳೊಳಗೆ ಆ ಪೆಟ್ಟುಗಳು ಅನುಭವಿಸುವಂಥ ಸಮಯ ಶುರುವಾಗಿದೆ. ಆದರೆ ಅದು ನಿಮ್ಮೆದುರಿಗೆ ಅವ್ರು ತೋರಿಸ್ಕೊಳ್ತಾ ಇಲ್ಲ. ಆದರೆ ಅವರಿಗೊಂದು ಬ್ಯಾಡ್ ಟೈಮ್ ಅನ್ನೋದು ಶುರುವಾಗಿದೆ. ಆದರೆ ನೀವು ಅವರಿಗೋಸ್ಕರ ಅವ್ರೇನೋ ಮಾತಾಡ್ತಾ ಇದ್ದಾರೆ, ಇಲ್ಲ ಅವ್ರು ಏನೋ ನನ್ನ ಬಗ್ಗೆ ಅಂತ ಇದ್ದಾರೆ, ಅದನ್ನು ಸರಿಪಡಿಸ್ಕೊಳ್ಳೋಣ, ಅವರಿಗೆ ಆ ರೀತಿ ಮಾಡೋಣ, ಈ ರೀತಿ ಮಾಡೋಣ ಅನ್ನೋ ರೀತಿಲಿ ನೀವೇನೂ ಶ್ರಮ ಪಡೋದು ಬೇಡ. ಭಗವಂತನ ಪಾದಗಳಲ್ಲಿ, ಗುರುವಿನ ಪಾದಗಳಲ್ಲಿ ಅವರನ್ನು ಶರಣಾಗಿಸೋದಷ್ಟೇ. ನಿಷ್ಠೆಯಿಂದ, ನಂಬಿಕೆಯಿಂದ ಶರಣಾಗಿಸ್ಬಿಟ್ರೆ ಯಾವುದೇ ರೀತಿ ಸಂದೇಹ ಇಲ್ಲದೆ ಬಾಬಾರವರೇ ಎಲ್ಲ ನೋಡ್ಕೊಳ್ತಾರೆ ಅನ್ನೋ ರೀತಿಲಿ ನೀವು ಸಮರ್ಪಣೆ ಆದರೆ ಅದಕ್ಕೆ ಬೇರೆಯಾದ ಒಂದು ಉತ್ತರ ತಿರುವು ಸಿಗ್ತಾ ಹೋಗುತ್ತೆ ನಿಮ್ಮ ಜೀವನದಲ್ಲಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಹಾಗಾಗಿ ಎಲ್ಲ ನಾನೇ ಮಾಡಿಬಿಡ್ತೀನಿ, ನಾನೇ ಸರಿಪಡಿಸ್ಬಿಡ್ತೀನಿ ಅನ್ನೋದು ಏನೂ ಇಲ್ಲ, ನಾನು ಅನ್ನೋದು ಏನೂ ಇಲ್ಲ, ಎಲ್ಲವೂ ಭಗವಂತ, ಗುರುವು ಅವರ ಶರಣದಲ್ಲೇ ನಾವಿರೋದು ಅನ್ನೋ ರೀತಿಲಿ ನೀವು ಹೋಗಬೇಕು. ಕಷ್ಟ ಸುಖ ಏರಿಳಿತಗಳಾಗಿರ್ಬೋದು, ಇಲ್ಲ ಗೆಲುವಾಗಿರ್ಬೋದು, ಸೋಲಾಗಿರ್ಬೋದು, ಇವೆಲ್ಲ ವಿಚಾರಗಳು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಅವು ಆಗಾಗ ನಮ್ಮ ಎದುರಿಗೆ ಬಂದ್ರೇ ನಾವು ಜೀವನದಲ್ಲಿ ಒಳ್ಳೆ ರೀತಿಲಿ ಹೋಗೋಕ್ಕೆ ಸಾಧ್ಯ. ಎಲ್ಲವೂ ಒಂದೇ ರೀತಿ ಸಂತೋಷವೇ ಸಿಗ್ತಾ ಹೋದರೆ ಮನುಷ್ಯನನ್ನು ಹಿಡಿಲಿಕ್ಕಾಗೋದಿಲ್ಲ. ಇಲ್ಲ ಅಂದರೆ ಅವನು ದುರಭ್ಯಾಸಗಳಿಗೆ ಒಳಗಾಗ್ಬಿಡ್ತಾನೆ, ಇಲ್ಲ ಅಂದರೆ ನಾನೇ ದೇವರು ಅನ್ನೋ ರೀತಿಲಿ ವರ್ತಿಸ್ಲಿಕ್ಕೆ ಶುರುವಾಗ್ತಾನೆ. ಹಾಗಾಗಿ ಭಗವಂತ ಇಲ್ಲಿ ಎಲ್ಲವನ್ನ ಸಮಾನವಾಗಿ ಇಟ್ಟಿರೋದು. ಆಗಾಗ ಕಷ್ಟ, ಆಗಾಗ ಸಂತೋಷ, ಆಗಾಗ ಸೋಲು, ಆಗಾಗ ಗೆಲುವು ಕೊಡ್ತಾ ಇರೋದು ಕೆಲವೊಂದು ಪಾಠಗಳನ್ನು ಕಲಿಸ್ಲಿಕ್ಕೆ. ಯಾವುದು ಕೂಡ ಇಲ್ಲಿ ಕೆಟ್ಟದಲ್ಲ. ನಿಮ್ಮ ಜೀವನದಲ್ಲಿ ನಿಮ್ಗೆ ಏನು ಸಿಗ್ತಾ ಇದೆ, ಒಳ್ಳೇದು ಸಿಕ್ಕಿದೆಯೋ ಕೆಟ್ಟದ್ದು ಸಿಕ್ಕಿದೆ, ಅದೆಲ್ಲವೂ ಒಂದು ಲಿಮಿಟ್ ಅಲ್ಲಿ ಇರಲಿಕ್ಕೆ ಸಹಾಯ ಮಾಡ್ತಿದೆ, ಒಂದು ಸ್ಥಿರವಾದನ್ನು ಪಡ್ಕೊಳ್ಳೋಕ್ಕೆ ದಾರಿ ಮಾಡಿಕೊಡ್ತಿದೆ, ಒಂದು ಪಾಠವನ್ನು ಕಲಿಸ್ತಾ ಇದೆ. ಎಲ್ಲಿ ಹೇಗೆ ಹೇಗಿರಬೇಕು, ಹಾಗೆ ಯಾವ ರೀತಿ ವರ್ತಿಸಬೇಕು ಅನ್ನೋದನ್ನು ನಮಗೆ ಪಾಠದ ರೂಪದಲ್ಲಿ, ಅರಿವಿನ ರೂಪದಲ್ಲಿ, ಶಿಕ್ಷಣದ ರೂಪದಲ್ಲಿ ನಮಗೆ ಮೂಡಿಸುವ ಪ್ರಯತ್ನ ಆ ಕೆಟ್ಟದು ನೀಡ್ತಾ ಇದೆ. ಹಾಗಾಗಿ ಕೆಟ್ಟದಕ್ಕೂ ಧನ್ಯವಾದವನ್ನು ಅರ್ಪಿಸಿ, ಒಳ್ಳೆಯದಕ್ಕೂ ಧನ್ಯವಾದವನ್ನು ಹೇಳಿ ನಿಮ್ಮ ಜೀವನದಲ್ಲಿ ನೀವು ಮುಂದುವರಿಲೇಬೇಕು. ಜೀವನ ಬಂದಂತೆ ಸ್ವೀಕರಿಸಬೇಕು, ಹರಿತಾನೆ ಇರಬೇಕು, ನಿಲ್ಲಬಾರ್ದು. ನದಿ ಹರಿಯುವಂತೆ ಹರಿತಾನೆ ಇದ್ದರೆ ನೀವು ಜೀವನದಲ್ಲಿ ಮುಂದೆ ಹೋಗ್ತೀರಾ, ನಿಮ್ಮ ಗುರಿಯನ್ನು ತಲುಪ್ತೀರಾ. ಇಲ್ಲಾಂದರೆ ಯಾರೋ ಏನೋ ಅಂದರು, ಇಲ್ಲ ತಡೀತಾ ಇದ್ದಾರೆ, ಇಲ್ಲ ತೊಂದರೆ ಕೊಡ್ತಾ ಇದ್ದಾರೆ ಅಂಥೇಳಿ ಹೆದರಿ ಹೆದರಿ ಅಂಜಿಕೆಯಿಂದ ದುರ್ಬಲತೆಗೆ ಜಾರಿ ನೀವು ಕುಗ್ಗಿ ನಿಂತುಬಿಟ್ರೆ ಕೆಸರಾಗ್ಬಿಡ್ತೀರಾ, ನಿಂತ ನೀರಾಗ್ಬಿಡ್ತೀರಾ. ಅಲ್ಲಿ ಸೊಳ್ಳೆಗಳು, ಆ ಈ ರೀತಿ ಕ್ರಿಮಿ ಕೀಟಗಳು ವಾಸಿಸಲಿಕ್ಕೆ ಶುರುವಾಗ್ತವೆ. ಹಾಗೆ ಒಂದು ದಿನ ಆ ನೀರು ಅದೇ ಗುಂಡಿಯಲ್ಲಿ ಬತ್ತೋಗುತ್ತೆ. ಈ ರೀತಿ ಆಗೋದು ಬೇಡ. ನಿಮ್ಮನ್ನು ನೀವು ಮುಂದೆ ತಗೊಂಡೋಗಿ. ಏರಿಳಿತಗಳು ಇದ್ದೇ ಇರ್ತವೆ ಜೀವನ ಅಂದಮೇಲೆ ಎಲ್ಲರೂ ಎದುರಿಸಲೇಬೇಕು. ಅಂತಹ ಗುಣ, ಅಂತಹ ವ್ಯಕ್ತಿತ್ವ ಈ ಸಮಯದಲ್ಲಿ ನಿಮಗೆ ಬಂದಿದೆ ಅಂದರೆ ಗುರುವಿನ ಶರಣದಲ್ಲಿ ಇರೋದ್ರಿಂದಲೇ ನಿಮಗೆ ಎಲ್ಲ ರೀತಿಯಲ್ಲೂ ಒಂದು ಸಮಯ ಸಮಯಕ್ಕೆ ಒಂದು ಪ್ರೋತ್ಸಾಹ, ಒಂದು ಸಂದೇಶ, ಒಂದು ಏನೋ ಬಲ ಸಿಗ್ತಾ ಇದೆ. ಒಟ್ಟಾರೆಯಾಗಿ ಪರಿವರ್ತನೆ ನಿಮ್ಮ ಜೀವನದಲ್ಲಿ ನಿಮಗಾಗಿರೋದ್ರಿಂದ ಎಲ್ಲವನ್ನು ಅರ್ಥ ಮಾಡಿಕೊಂಡು ಕೆಟ್ಟದನ್ನು ಬಿಡ್ತಾ ಇದ್ದೀರಾ, ಒಳ್ಳೆಯದನ್ನು ಸ್ವೀಕಾರ ಮಾಡ್ತಾ ಇದ್ದೀರಾ. ಕೆಲವು ಜನರ ಕೆಟ್ಟ ಕಮೆಂಟ್ಗಳಿಗೆ ನೀವು ಸ್ಪಂದಿಸ್ತಾ ಇಲ್ಲ, ಅವರನ್ನು ಇಗ್ನೋರ್ ಮಾಡಿ ಜೀವನದಲ್ಲಿ ಮುಂದೆ ಹೋಗ್ತಾ ಇದ್ದೀರಾ. ಆ ಕಮೆಂಟ್ಗಳು ಅಲ್ಲೇ ಇರ್ತವೆ, ಆದರೆ ನೀವು ಮಾತ್ರ ಮುಂದೆ ಹೋಗಿ ಜೀವನದಲ್ಲಿ ಏನಾದರೂ ಲಕ್ಷ್ಯವನ್ನು ಸಾಧಿಸ್ತೀರಾ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಇದೇ ನನ್ನ ಶಿಕ್ಷಣದ ರೀತಿ ನೀತಿಯಾಗಿದೆ. ಹಾಗಾಗಿ ನಿನ್ನನ್ನು ವಿಶೇಷವಾಗಿಸಲು, ಹಾಗೆ ನಿಮ್ಮ ವ್ಯಕ್ತಿತ್ವವನ್ನು ಒಂದು ಎತ್ತರದ ಮಟ್ಟದಲ್ಲಿ ಇಡಲಿಕ್ಕೆ, ಹಾಗೆ ನಿಮಗೆ ವಿಶೇಷವಾದದ್ದನ್ನು ನೀಡಲಿಕ್ಕೆ ನಾನು ಕೆಲವು ಪರೀಕ್ಷೆಗಳನ್ನು ಎದುರಿಗಿಟ್ಟೇ ಇಡ್ತೀನಿ. ಆ ಪರೀಕ್ಷೆಗಳನ್ನು ದೃಢವಾದ ಮನಸ್ಥಿತಿಯೊಂದಿಗೆ ನೀನು ಎದುರಿಸು. ನಿನ್ನ ಜೊತೆ ಪ್ರತಿ ಹಂತದಲ್ಲೂ ಪ್ರತಿ ಕ್ಷಣದಲ್ಲೂ ನಾನು ಇರ್ತೀನಿ, ಎಲ್ಲ ರೀತಿಯಲ್ಲೂ ನಾನು ನಿನಗೆ ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ ನೀವು ನಂಬಿದ ಗುರುವು, ದೈವಶಕ್ತಿಗಳು, ದೇವತೆಗಳು ನಿಮಗೆ ಇಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಜೀವನದಲ್ಲಿ ಎಂಥದ್ದೇ ಕಷ್ಟಗಳೆದುರಾಗಿರಲಿ, ಎಂಥದ್ದೇ ಸಮಸ್ಯೆಗಳ ಸುಳಿಗೆ ನೀವು ಸಿಕ್ಕಾಕೊಂಡಿರಲಿ, ಅವೇನು ಸ್ಥಿರವಲ್ಲ. ನಾವೇ ಸ್ಥಿರವಲ್ಲ ಅಂದಮೇಲೆ ಆ ಸಮಸ್ಯೆಗಳು, ಆ ದುಃಖಗಳು, ಆ ಕಷ್ಟಗಳು, ಆ ಸೋಲು ಎಲ್ಲವೂ ಸ್ಥಿರವಾಗಿರ್ತವ? ಇಲ್ಲ ತಾನೇ. ಬದಲಾವಣೆ ಜಗದ ನಿಯಮ. ಆ ವಾಸ್ತವ ಸತ್ಯವನ್ನು ನೀವು ಅರ್ಥ ಮಾಡ್ಕೊಳ್ಳಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಅನೇಕ ರೀತಿಯ ಪರೀಕ್ಷೆಗಳನ್ನು ಎದುರಾಗಿಸ್ತಾ ಇದ್ದಾರೆ. ಜೀವನ ಏನು ಅಂತೇಳಿ ತಿಳಿಸ್ತಾ ಇದ್ದಾರೆ. ಹಾಗೆ ಇಲ್ಲಿ ಯಾರೂ ಕೂಡ ಸ್ಥಿರವಲ್ಲ, ನೀವು ಕೂಡ ಶಾಶ್ವತ ಅಲ್ಲ, ಯಾವುದೂ ಕೂಡ ಶಾಶ್ವತ ಅಲ್ಲ. ಹಾಗಾಗಿ ಇಲ್ಲಿ ನೀವು ಯಾವ ರೀತಿ ವ್ಯವಹರಿಸಬೇಕು ಅನ್ನುವ ಜ್ಞಾನದೊಂದಿಗೆ ನೀವು ಇರುವಷ್ಟು ದಿನ ಒಳ್ಳೆ ರೀತಿಲಿ ಇರಿ. ನಿಮ್ಮಿಂದ ನಿಮ್ಮ ಪೀಳಿಗೆಗೆ ಒಳ್ಳೆಯದನ್ನು ಬಿಟ್ಟೋಗಿ ಅನ್ನೋ ರೀತಿಲಿ ಇಲ್ಲಿ ಇವತ್ತಿನ ಮೆಸೇಜ್ ನಿಮಗೆ ಇರುತ್ತೆ ಸ್ನೇಹಿತರೆ. ಬಾಬಾರವರಿಂದ ಗೈಡೆನ್ಸ್ ಕೂಡ ಇದೇ ಆಗಿರುತ್ತೆ. ಇಲ್ಲಿ ಬರುವ ಕಾರ್ಡ್ಗಳನ್ನು ನಾನು ವಿಸ್ತಾರವಾಗಿ ವಿವರಿಸಿ ಹೇಳಿದ್ದೀನಿ. ಹಾಗಾದರೆ ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂದರೆ ಕೃತಜ್ಞತಾ ಭಾವದಿಂದ ಬಾಬಾರವರಿಗೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.